ಚಿತ್ರಕಲಾ ಲೋಕದ ಭೀಷ್ಮ ನಾಡೋಜ ಡಾಕ್ಟರ್ ವಿ ಟಿ ಕಾಳೆಯವರು ಅಭಿಜಾತ ಚಿತ್ರಕಲಾವಿದರು. ಎಂಟು ದಶಕಗಳ ಸುದೀರ್ಘ ಕಲಾಯಾತ್ರೆಯಲ್ಲಿ ಅವರ ಕೈಯಲ್ಲಿ ಅರಳಿದ ಕಲಾಕೃತಿಗಳಿಗೆ ಲೆಕ್ಕವೇ ಇಲ್ಲ. ಐದನೇ ವಯಸ್ಸಿಗೆ ಹಿಡಿದ ಕುಂಚವನ್ನು ತೊಂಬತ್ತರ ಇಳಿ ವಯಸ್ಸಿನಲ್ಲೂ ಅವರು ಬಿಟ್ಟಿಲ್ಲ. ಈ ವಯಸ್ಸಿನಲ್ಲೂ ದಿನಕ್ಕೆ ಆರೇಳು ಗಂಟೆಗಳ ಕಾಲ ಧ್ಯಾನಸ್ಥ ಸ್ಥಿತಿಯಲ್ಲಿ ಅವರು ಕಲಾಕೃತಿಗಳ ರಚನೆಯಲ್ಲಿ ಮಗ್ನರಾಗಿರುವುದನ್ನು ಕಂಡಾಗ ನಿಜಕ್ಕೂ ಅಚ್ಚರಿ ಮೂಡುತ್ತದೆ. ಮೂಲತಃ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನವರಾದ ಕೃಷಿಕ ತುಳಜಾರಾಮ್ ಭರಮವ್ವ ದಂಪತಿಯ ಹತ್ತು ಮಕ್ಕಳಲ್ಲಿ ಕೊನೆಯವರು ವಿ ಟಿ ಕಾಳೆಯವರು. ಇವರು ಹುಟ್ಟಿದ್ದು ಫೆಬ್ರವರಿ ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ನಾಲ್ಕು ಇವರ ತಾಯಿಯ ತವರೂರಾದ ಕೊಣ್ಣೂರು ಜಿಲ್ಲೆಯಲ್ಲಿ. ಈ ಹತ್ತು ವರ್ಷ ಆಗುವಷ್ಟರಲ್ಲಿ ಅಪ್ಪ ಅಮ್ಮ ಸೇರಿದಂತೆ ಅಣ್ಣ ಅಕ್ಕಂದಿರೆಲ್ಲ ಯಾವುದೋ ಕಾಯಿಲೆಯಿಂದ ಇಹಲೋಕ ತ್ಯಜಿಸಿದ್ದರು. ಆದ ಕಾಳೆಯವರನ್ನು ಗದಗ ಟಿಪಿ ಅಕ್ಕಿ ಮತ್ತಿತರ ಪ್ರಮುಖ ವರ್ತಕರು ಮುಂಬೈನ ಜೆಜೆ ಕಲಾಶಾಲೆಗೆ ಸೇರಿಸಿದರು. ಅಲ್ಲಿ ಕಲಾ ಡಿಪ್ಲೊಮವನ್ನು ಪಡೆದರು. ಭಾರತದಲ್ಲಿ ಅತಿ ಕಿರಿಯ ವಯಸ್ಸಿಗೆ ಕಲಾ ಡಿಪ್ಲೊಮಾ ಪಡೆದ ಹುಡುಗ ಎಂಬ ಕೀರ್ತಿಗೆ ಇವರು ಪಾತ್ರರಾಗಿದ್ದರು. ಆಗ ಚಿತ್ರಕಲಾ ಪರೀಕ್ಷೆಗಳು ತುಂಬಾ ಕಠಿಣವೇ ಆಗಿದ್ದು, ಹತ್ತು ಬೈ ಹತ್ತು ಕ್ಯಾನ್ವಾಸ್ ಮೇಲೆ ಚಿತ್ರವನ್ನು ಪ್ರಾಯೋಗಿಕ ಪರೀಕ್ಷೆಗಾಗಿ ರಚಿಸಬೇಕಾಗಿತ್ತು. ಸಾವಿರದ ಒಂಬೈನೂರ ಐವತ್ನಾರರಲ್ಲಿ ಗದಗ್ನ ವಿಜಯ ಕಲಾಮಂದಿರದಲ್ಲಿ ಹನ್ನೊಂದು ವರ್ಷಗಳ ಕಾಲ ಕಲಾ ಶಿಕ್ಷಕರಾಗಿ ಕೆಲಸ ಮಾಡಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಸಂಡೂರಿನ ಎಂವೈ ಘೋರ್ಪಡೆಯವರ ಶಾಲೆಯಲ್ಲಿ ಮೂವತ್ಮೂರು ವರ್ಷಗಳ ಕಾಲ ಕಲಾ ಶಿಕ್ಷಕರಾಗಿ ಇವರು ಸೇವೆ ಸಲ್ಲಿಸಿದರು. ನಿವೃತ್ತಿಯ ನಂತರವೂ ಘೋರ್ಪಡೆ ರಾಜಮನೆತನಕ್ಕೆ ಇವರು ಮುನ್ನೂರಕ್ಕೂ ಹೆಚ್ಚು ರಿಯಲಿಸ್ಟಿಕ್ ಕಲಾಕೃತಿಗಳನ್ನು ರಚಿಸಿಕೊಟ್ಟಿದ್ದಾರೆ. ತುಂಬು ಕುಟುಂಬದಲ್ಲಿ ಹುಟ್ಟಿದ್ದರೂ ಕಣ್ಣ ಮುಂದೆಯೇ ಎಲ್ಲರನ್ನೂ ಕಳೆದುಕೊಂಡ ದುಃಖ ರೋಷಕ್ಕೆ ಸವಾಲು ಎಂಬಂತೆ ಅದೇ ತುಂಬು ಕುಟುಂಬದ ಪರಿಕಲ್ಪನೆಯನ್ನು ತಾವು ಅಳವಡಿಸಿಕೊಂಡರು. ಕಾಳೆಯವರಿಗೆ ಒಟ್ಟು ಒಂಬತ್ತು ಜನ ಮಕ್ಕಳು. ಮಕ್ಕಳಿರಲವ್ವ ಮನೆ ತುಂಬ ಎನ್ನುವಂತೆ ಅವರ ಮನೆ ತುಂಬ ಮಕ್ಕಳು ಮೊಮ್ಮಕ್ಕಳದೇ ಕಲರವ. ಚಿತ್ರಕಲೆಯಲ್ಲಿ ಕಾಳೆಯವರದ್ದು ಸಂಯೋಜನಾ ಶೈಲಿ ಜೊತೆಗೆ ಆಧುನಿಕ ಶೈಲಿ, ರ್ಯಾಪಿಡ್ ಸ್ಕೆಚಸ್ನಲ್ಲೂ ಇವರು ಸಿದ್ಧಹಸ್ತರು. ಶಿವಶರಣರ ಏಳ್ನೂರಕ್ಕೂ ಹೆಚ್ಚು ಕಲಾಕೃತಿಗಳು, ಕ್ಯಾಲೆಂಡರ್ ಚಿತ್ರಗಳು, ಶಿಲ್ಪ ಕಲಾಕೃತಿಗಳು, ವ್ಯಕ್ತಿ ಚಿತ್ರಗಳು, ಹೀಗೆ ಸಹಸ್ರ ಸಹಸ್ರ ಕಲಾಕೃತಿಗಳು ಇವರ ಕುಂಚದಿಂದ ಅರಳಿವೆ. ಇವರು ಲೇಖಕರಾಗಿ ಚಿತ್ರಕಲೆಗೆ ಸಂಬಂಧಿಸಿದ ಪುಸ್ತಕಗಳು, ವ್ಯಕ್ತಿ ಚಿತ್ರಗಳು, ನಾಟಕಗಳು, ಗೀತ ರೂಪಕಗಳು ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ನಾಲ್ಕೈದು ಕನ್ನಡ ಸಿನಿಮಾಗಳಲ್ಲೂ ಇವರು ಅಭಿನಯಿಸಿದ್ದಾರೆ. ಕರ್ನಾಟಕ ಲಲಿತಕಲಾ ಅಕಾಡೆಮಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಇವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಗೌರವ ಸೇರಿದಂತೆ ಅನೇಕ ಪ್ರತಿಷ್ಠಿತ ಪ್ರಶಸ್ತಿಗಳು ಲಭಿಸಿವೆ. ಇವರ ಇಬ್ಬರು ಸುಪುತ್ರರಾದ ಕೆ ವಿ ಕಾಳೆ, ಶ್ರೀನಾಥ್ ಕಾಳೆ ಪ್ರತಿಭಾವಂತ ಚಿತ್ರಕಲಾವಿದರಾಗಿದ್ದು ತಂದೆಯ ಕಲಾ ಪರಂಪರೆಯನ್ನು ಮುಂದುವರಿಸಿಕೊಂಡು ಬರುತ್ತಿದ್ದು ಈ ಕ್ಷೇತ್ರದಲ್ಲಿ ಉತ್ತಮ ಹೆಸರನ್ನು ಗಳಿಸಿದ್ದಾರೆ. ತೊಂಬತ್ತೊಂದಕ್ಕೆ ಪಾದಾರ್ಪಣೆ ಮಾಡಿರುವ ಶ್ರೀಯುತರ ಸುದೀರ್ಘ ಕಲಾ ಸೇವೆಗೆ ಕೇಂದ್ರ ಸರ್ಕಾರದ ಅತ್ಯುನ್ನತ ನಾಗರಿಕ ಸೇವಾ ಪ್ರಶಸ್ತಿಯಾದ ಪದ್ಮಶ್ರೀ ಪ್ರಶಸ್ತಿ ಇವರಿಗೆ ಲಭಿಸಲಿ. ಈ ಪ್ರಶಸ್ತಿಗೆ ಇವರು ಎಲ್ಲಾ ರೀತಿಯಲ್ಲೂ ಅರ್ಹ ವ್ಯಕ್ತಿ.
ದೇವರು ಇವರಿಗೆ ಆಯಸ್ಸು, ಆರೋಗ್ಯ, ಸಂತೋಷ, ನೆಮ್ಮದಿಯನ್ನು ನೀಡಲಿ. ಕಲಾಲೋಕವನ್ನು ಇವರು ಇನ್ನಷ್ಟು ಕಾಲ ಬೆಳಗಿಸಲಿ.